ನಮಸ್ಕಾರ. ಆ, ಎಲ್ಲ RCB ಫ್ಯಾನ್ಸ್ಗಳು ಈಗಂತೂ ತುಂಬಾ ಖುಷಿಯಲ್ಲಿದ್ದಾರೆ. ಪಾಯಿಂಟ್ ಟೇಬಲ್ನಲ್ಲಿ ನಂಬರ್ ಒನ್ ಪ್ಲೇಸ್ ಅಲ್ಲಿದ್ದಾರೆ ಹದಿನಾಲ್ಕು ಅಂಕಗಳೊಂದಿಗೆ. ಪ್ಲೇ ಆಫಿಗೆ ಇನ್ನೊಂದೇ ಒಂದು ಹಾದಿ ಉಳಿದಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ RCB ಆಟಗಾರರ ಒಂದು ಪರ್ಫಾರ್ಮೆನ್ಸ್ ನೋಡಿ. ಆ, ಡೆಲ್ಲಿ ವಿರುದ್ಧ ಮೊನ್ನೆ ಮ್ಯಾಚ್ ಗೆದ್ಮೇಲಂತೂ ಇನ್ನು ಹುಮ್ಮಸ್ಸು ಜಾಸ್ತಿ ಆಗಿದೆ. ನೆಕ್ಸ್ಟ್ ಮ್ಯಾಚ್ ಬದ್ಧ ವೈರಿ ಸಿ ಎಸ್ ಕೆ ಮೇಲಿದೆ ಆ, ಮೂರನೇ ತಾರೀಕು, ಅದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಆ, ಅಲ್ಲಿ ಆ ಮ್ಯಾಚ್ ಒಂದು ಗೆದ್ದು ಬಿಟ್ರೆ RCB ಅಭಿಮಾನಿಗಳ ಸಂತಸಕ್ಕೆ ಪಾರವೇ ಇಲ್ಲ. ಅಷ್ಟು ಒಂದ್ ರೀತಿಯಲ್ಲಿ ಕಪ್ ಗೆದ್ದಷ್ಟೇ ಖುಷಿ ಆಗೋದಂತೂ ಗ್ಯಾರಂಟಿ. ಆ ಎಲ್ಲ ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಿದ್ದಾರೆ ನೆಕ್ಸ್ಟ್ ಮ್ಯಾಚಿಗೋಸ್ಕರ. ಇನ್ನು ಒಂದ್ ಕಡೆ ಶನಿವಾರ ಪಾಯಿಂಟ್ ಟೇಬಲ್ ನಲ್ಲಿ ನಂಬರ್ ಒನ್ ಇರುವಂತಹ ಟೀಮು ಮತ್ತು ಪಾಯಿಂಟ್ ಟೇಬಲ್ ನಲ್ಲಿ ಕೊನೆಯಲ್ಲಿರುವಂತಹ ಟೀಮ್ ನಡುವೆ ಮ್ಯಾಚ್ ನಡೀತಾ ಇದೆ. ಆ ಸದ್ಯಕ್ಕೆ ಸಿ ಎಸ್ ಕೆ ಈ ಬಾರಿ ಯಾಕೋ ಒಂದ್ ಸ್ವಲ್ಪ ಎಡವು ಬಿಟ್ಟಿದೆ ಆ ಸೀಸನ್ ಹದಿನೆಂಟರಲ್ಲಿ. ನೋಡೋಣ ನಾಡ್ದು ಮ್ಯಾಚ್ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಅದು ಒಂದು ಕಡೆ ಕ್ಯೂರಿಯಾಸಿಟಿ ಆದ್ರೆ, ಇನ್ನು ಡೆಲ್ಲಿ ವಿರುದ್ಧ ಮ್ಯಾಚ್ ಗೆದ್ಮೇಲೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಏನೇನ್ ಚರ್ಚೆಗಳಾಯ್ತು ಅನ್ನೋದ್ರ ಬಗ್ಗೆ ಒಂದು ಇಷ್ಟು ಮಾತುಗಳನ್ನ ಇವತ್ತು ನಾನು ಹೇಳ್ತಾ ಇದ್ದೀನಿ. ಡ್ರೆಸ್ಸಿಂಗ್ ರೂಮ್ ನಲ್ಲಿ ಎಂದಿನಂತೆ ಮತ್ತೆ ಆಂಡಿ ಫ್ಲವರ್ ಅವರು ಆಟಗಾರರಿಗೆ ಮಾತಾಡೋದಕ್ಕೆ ಬಿಟ್ರು. ಫಸ್ಟ್ ಗೆ Jitesh Sharma ಅವರಿಗೆ ಮಾತಾಡೋದಕ್ಕೆ ಹೇಳಿದ್ರು. Jitesh Sharma ಅವರು ಒಂದೊಳ್ಳೆ ತಂಡವಾಗಿ ನಾವು ಆಡ್ತಾ ಇದ್ದೀವಿ, ತುಂಬಾನೇ ಖುಷಿ ಆಗ್ತಾ ಇದೆ. ಕ್ಯಾಪ್ಟನ್ Rajat Patidar ಅದ್ಭುತವಾಗಿ ಒಂದು ಕ್ಯಾಪ್ಟನ್ಸಿಯನ್ನ ಮಾಡ್ತಾ ಇದ್ದಾರೆ. ಆ ಒಂದ್ ರೀತಿಯಲ್ಲಿ ಆ ಒಂದು ಒಳ್ಳೆ ಟೀಮ್ ಆಗಿ ನಾವು ಆಡ್ತಾ ಇದೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಜೊತೆಗೆ Rajat Patidar ಅವರ ರನ್ಔಟ್ ಬಗ್ಗೆ ಒಂದಿಷ್ಟು ಕಾಲು ಎಳೆದು ತಮಾಷೆ ಕೂಡ ಮಾಡಿದ್ರು. ಇನ್ನು ಆಂಡಿ ಫ್ಲವರ್ Krunal Pandya ಬಗ್ಗೆ ಮಾತಾಡಿದ್ರು. ಆಂಡಿ ಫ್ಲವರ್ ಈ ಹಿಂದೆನೂ ಸಹ Krunal Pandya ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ನಾವೇನಾದ್ರೂ ಹರಾಜಿನಲ್ಲಿ ಒಂದು ಬೆಸ್ಟ್ ಪಿಕ್ ತಗೊಂಡಿದೀವಿ ಅಂತ ಹೇಳಿದ್ರೆ ಅದು Krunal Pandya, ಅದರಲ್ಲಿ ನೋ ಡೌಟ್ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಮೊನ್ನೆನೂ ಕೂಡ Krunal Pandya ಅವರಂತಹ ಕೃಣಾಲ್ ಪಾಂಡ್ಯದಿಂದ ಬಂದಂತಹ ಬ್ಯಾಟಿಂಗ್ ಆಟ ಇದೆಯಲ್ಲ, ಅದು ಅದ್ಭುತವಾಗಿತ್ತು. ಆ ರೀತಿಯ ಆಟ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ ರೀತಿಯಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನೋಡಿದ್ರು. ಒಂದು ಒಬ್ಬ ಅದ್ಭುತ ಆಟಗಾರ Krunal Pandya ಅಂತ ಹೇಳಿ ಹೇಳಿದ್ರು. ಆ ಟೈಮಲ್ಲಿ Krunal Pandya ಅವರು ಸಹ ಒಂದಿಷ್ಟು ಎಮೋಷನ್ ರೀತಿಯಲ್ಲಿ ಕುತ್ಕೊಂಡು ಆ, ಎಲ್ಲಾ ಮಾತುಗಳನ್ನ ಕೇಳ್ತಾ ಇದ್ರು. ಆ ಒಂದ್ ರೀತಿಯಲ್ಲಿ ಒಂದೊಳ್ಳೆ ತಂಡವಾಗಿ ಆಡ್ತಾ ಇದ್ದೀರಾ, ಇದು ನಿಂಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನೋ ಒಂದು ಮಾತನ್ನ ಕೋಚ್ ಆಂಡಿ ಫ್ಲವರ್ ಅವರು ಹೇಳಿದ್ರು. ಇನ್ನು ನೆಕ್ಸ್ಟ್ ನಮ್ಮ ಕ್ಯಾಪ್ಟನ್ Rajat Patidar ಅವರು ಕೂಡ ಮಾತಾಡಿದ್ರು. ಆ ಒಂದೊಳ್ಳೆ ಟೀಮ್ ಆಗಿ ನಾವು ಈ ಸೀಸನ್ ಅಲ್ಲಿ ಆಡ್ತಾ ಇದೀವಿ, ಒಂದೊಳ್ಳೆ ಪ್ರದರ್ಶನ ಕೊಡ್ತಾ ಇದೀವಿ. ನಾವು ಕೇವಲ ಪ್ಲೇ ಆಫ್ಗೆ ಅರ್ಹತೆ ಪಡೆಯುವಂತಹ ಒಂದು ಗುರಿಯನ್ನ ಇಟ್ಕೊಂಡಿಲ್ಲ, ಅದ್ರ ಬದಲಾಗಿ ನಾವು ಪಾಯಿಂಟ್ ಟೇಬಲ್ ನಲ್ಲಿ ಟಾಪ್ ಟೂ, ಟಾಪ್ ಒನ್ ಅಥವಾ ಟಾಪ್ ಟೂ ನಲ್ಲಿ ಇರಬೇಕು ಅನ್ನೋ ಒಂದು ಗುರಿಯನ್ನು ಹೊಂದಿದ್ದೀವಿ. ಅದೇ ರೀತಿಯಲ್ಲಿ ಆಡ್ಕೊಂಡು ಹೋಗೋಣ. ಇನ್ನು ಉಳಿದ ಮ್ಯಾಚ್ ಗಳಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಟಾಪ್ ಟೂ ಅಂದ್ರೆ ಟಾಪ್ ಒನ್ ಅಥವಾ ಟಾಪ್ ಟೂ ಅಲ್ಲಿ ಇರೋ ರೀತಿಯಲ್ಲಿ ನಾವು ನೋಡೋಣ. ಬರೀ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಒಂದು ಗುರಿಯನ್ನ ಹೊಂದೋದು ಬೇಡ ಅನ್ನೋ ಒಂದು ವಿಚಾರವನ್ನ ಹೇಳಿದ್ರು. ಆ ಮೂಲಕ ನೆಕ್ಸ್ಟ್ ಮ್ಯಾಚ್ಗೆ ಒಂದಿಷ್ಟು ಹುರುಪನ್ನ ತುಂಬಿದ್ರು. ಒಟ್ನಲ್ಲಿ ಡ್ರೆಸ್ಸಿಂಗ್ ರೂಮ್ ಸದ್ಯದ ಮಟ್ಟಿಗೆ ತುಂಬಾನೇ ಖುಷಿಯಾಗಿದೆ, ಎಲ್ಲರೂ ಸಂತಸವಾಗಿದ್ದಾರೆ. ಆ ಒಂದ್ ಕಡೆ ರೊಮೇರಿಯೋ ಶೆಫರ್ಡ್ ಕೂಡ ಫುಲ್ ಜೋಶಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಈ ಕಡೆ ಟಿಮ್ ಡೇವಿಡ್ ಕೂಡ ಒಂದೊಳ್ಳೆ ಸ್ಮೈಲ್ ಕೊಟ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ರು. ಇನ್ನು ಬೇರೆ ಬೇರೆ ಆಟಗಾರರು ಸಹ ಎಲ್ಲ ಒಂದು ಕಡೆ ಅದ್ಭುತವಾಗಿ ಸೆಲೆಬ್ರೇಷನ್ ಅನ್ನ ಮಾಡ್ತಿದ್ದಾರೆ. ಡ್ರೆಸ್ಸಿಂಗ್ ರೂಮ್ ತುಂಬಾನೇ ಸಂತೋಷವಾಗಿದೆ. ಒಟ್ನಲ್ಲಿ ಖುಷಿ ಖುಷಿಯಾಗಿದ್ದಾರೆ. ಸೀಸನ್ ಹದಿನೆಂಟರಲ್ಲಿ ಅದ್ಭುತವಾಗಿ ಒಂದು ಪ್ರದರ್ಶನ ನೀಡ್ತಿರೋದ್ರಿಂದಾಗಿ ನೋಡೋಣ ನೆಕ್ಸ್ಟ್ ಮ್ಯಾಚ್ ಗಳಲ್ಲಿ RCB ಇನ್ನು ಮೂರನೇ ತಾರೀಕು ಸಿ ಎಸ್ ಕೆ ವಿರುದ್ಧ ಮ್ಯಾಚ್ ಇದೆ. ಆ ಮ್ಯಾಚ್ ಅಲ್ಲಿ ಯಾವ ರೀತಿ ಪ್ರದರ್ಶನ ನಡೀತಿದೆ, ಹೋಮ್ ಗ್ರೌಂಡ್ ಅಲ್ಲಿ ಇದೆ. ಆ ಕಳೆದ ಸೀಸನ್ ನ ಮ್ಯಾಚ್ ಮತ್ತೆ ನೆನಪಿಸ್ತಾರ ನೋಡೋಣ. ಒಟ್ನಲ್ಲಿ RCB ಉತ್ತಮ ಪ್ರದರ್ಶನ ನೀಡ್ತಾ ಇದೆ. ಇನ್ನೊಂದು ಹೆಜ್ಜೆ ಇದೆ ಪ್ಲೇ ಆಫ್ ಎಂಟ್ರಿಗೆ. ಪ್ಲೇ ಆಫ್ ಎಂಟ್ರಿ ಕೊಟ್ಟು ಈ ಸೀಸನ್ ಅಲ್ಲಿ ಚೊಚ್ಚಲ ಕಪ್ ಗೆಲ್ಲಿ ಅನ್ನೋದು ನಮ್ಮ ಆಶಯ. RCB ಆಟಗಾರರ ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.